ಒಂದು ಎಕರೆಗೆ ಎರಡು ಪಟ್ಟು ಇಳುವರಿ. ಇಸ್ರೇಲ್ ತಂತ್ರಜ್ಞಾನದಿಂದ ಕೃಷಿಯಲ್ಲಿ ಹೊಸ ಕ್ರಾಂತಿ. ನಮಸ್ಕಾರ ಸ್ನೇಹಿತರೆ, ಮಾರ್ಸ್ ಕೇರ್ ಇಂಡಿಯಾ ಚಾನೆಲ್ಗೆ ಸ್ವಾಗತ. ನಮ್ಮ ರೈತರು ದಿನವಿಡೀ ಹೊಲದಲ್ಲಿ ದುಡಿದು ಭತ್ತವನ್ನು ಬೆಳೆಯುತ್ತಾರೆ. ಅವರ ಕಷ್ಟದಿಂದಲೇ ನಮಗೆ ರುಚಿಯಾದ ಊಟ ಸಿಗುತ್ತದೆ. ಆದರೆ ಮಣ್ಣಿನ ಗುಣಮಟ್ಟ, ಹವಾಮಾನ, ಗೊಬ್ಬರ, ನೀರಾವರಿ ಎಲ್ಲವೂ ಸರಿಯಾಗಿದ್ದರೂ ಇಳುವರಿ ಹೆಚ್ಚಿಸುವ ಪ್ರಶ್ನೆ ಯಾವಾಗಲೂ ಉಳಿಯುತ್ತದೆ. ಇಂದಿನ ಕೃಷಿಯಲ್ಲಿ ಹೆಚ್ಚು ಇಳುವರಿ ಪಡೆಯಲು ಹೆಚ್ಚುವರಿ ಪೋಷಕಾಂಶಗಳ ಅಗತ್ಯವಿದೆ. ಇದಕ್ಕಾಗಿಯೇ ಮಾರ್ಸ್ ಕೇರ್ ಇಂಡಿಯಾ ರೈತರಿಗೆ ಪರಿಹಾರ ತರಲು ಬಂದಿದ್ದು, ಅದರ ವಿಶೇಷ ಉತ್ಪನ್ನಗಳ ಮೂಲಕ ಭತ್ತದ ಬೆಳೆಯನ್ನು ಮತ್ತಷ್ಟು ಸಮೃದ್ಧಗೊಳಿಸುತ್ತದೆ. ಪ್ರಾರಂಭದಲ್ಲೇ ಉತ್ತಮ ಬೆಳವಣಿಗೆ ಮಾಸ್ ಪಿ ನಲವತ್ತಾರು. ಭತ್ತದ ಬೆಳೆಗೆ ಮೊದಲ ಹಂತವೇ ಗಟ್ಟಿಯಾದ ಚಿಗುರು ಮತ್ತು ಶಕ್ತಿಯುತ ಬೆಳವಣಿಗೆ. ಮಾರ್ಸ್ ಪಿ ನಲವತ್ತಾರು ಬಳಸಿದರೆ ಚಿಗುರು ಮೊದಲ ದಿನದಿಂದಲೇ ಬಲವಾಗಿರುತ್ತದೆ. ಇದು ಸಸ್ಯಕ್ಕೆ ಪೋಷಕಾಂಶಗಳನ್ನು ಸಮತೋಲನದಲ್ಲಿ ಒದಗಿಸುವುದರಿಂದ ಶಕ್ತಿ ಹೆಚ್ಚುವುದರ ಜೊತೆಗೆ ಬೇರುಗಳ ಆಳವೃದ್ಧಿಯಾಗುತ್ತದೆ. ಹೆಚ್ಚು ಇಳುವರಿಗಾಗಿ ಮಾಸ್ ಪಿ ಟ್ವೆಂಟಿ. ಬೆಳೆ ಹೆಚ್ಚು ಗಟ್ಟಿಯಾಗಬೇಕಾದರೆ ಸೂಕ್ತ ಪೋಷಣೆಯ ಅಗತ್ಯವಿರುತ್ತದೆ. ಮಾರ್ಸ್ ಪಿ ಟ್ವೆಂಟಿ ಬಳಸಿದರೆ ಹೆಚ್ಚುವರಿ ಬೆಳವಣಿಗೆ, ಉತ್ತಮ ಗುಣಮಟ್ಟ ಹಾಗೂ ಸರಿಯಾದ ಪೋಷಕಾಂಶಗಳನ್ನು ಒದಗಿಸಬಹುದು. ಇದು ಅಕ್ಕಿಯ ಗುಣಮಟ್ಟವನ್ನು ಕಾಪಾಡಿ ಆರೋಗ್ಯವಾಗಿರಲು ಸಹಾಯ ಮಾಡುತ್ತದೆ. ಶೆಲ್ಫ್ ಲೈಫ್ ಹೆಚ್ಚಿಸಲು ಮಾಸ್ ಪಿ ಫಾರ್ಟಿ ಏಟ್. ರೈತರ ದೊಡ್ಡ ಸಮಸ್ಯೆ ಎಂದರೆ ಅಕ್ಕಿಯ ಗುಣಮಟ್ಟ ಮತ್ತು ಶೆಲ್ಫ್ ಲೈಫ್ ಕಡಿಮೆಯಾಗುವುದು. ಆದರೆ ಮಾರ್ಸ್ ಪಿ ಫಾರ್ಟಿ ಏಟ್ ಬಳಸಿ ನಿಮ್ಮ ಭತ್ತವನ್ನು ಹೆಚ್ಚುವರಿ ದಿನಗಳವರೆಗೆ ಗುಣಮಟ್ಟದಿಂದ ಉಳಿಸಬಹುದು. ಇದು ವಿಶೇಷ ಆಹಾರ ಸಂರಕ್ಷಣಾ ತಂತ್ರಜ್ಞಾನವನ್ನು ಹೊಂದಿರುವುದರಿಂದ ನಿಮ್ಮ ಇಳುವರಿ ಆರೋಗ್ಯಕರವಾಗಿರುತ್ತದೆ. ಹವಾಮಾನ ತೊಂದರೆಗಳಿಂದ ರಕ್ಷಣೆ ಮಾಸ್ ಪಿ ಟ್ವೆಂಟಿ ಸಿಕ್ಸ್. ಭತ್ತದ ಬೆಳೆಗೆ ಹವಾಮಾನ ಬದಲಾವಣೆ ದೊಡ್ಡ ಸವಾಲು. ತೀವ್ರ ಮಳೆ, ಬರಗಾಲ ಅಥವಾ ತಾಪಮಾನದಲ್ಲಿ ಸಂಭವಿಸುವ ಬದಲಾವಣೆಗಳಿಂದ ಬೆಳೆಯ ಮೇಲೆ ದುಷ್ಪರಿಣಾಮ ಬೀಳಬಹುದು. ಆದರೆ ಮಾರ್ಸ್ ಪಿ ಟ್ವೆಂಟಿ ಸಿಕ್ಸ್ ಬಳಸಿದರೆ ನಿಮ್ಮ ಭತ್ತ ಈ ಅಡಚಣೆಗಳಿಂದ ಸುರಕ್ಷಿತವಾಗಿರುತ್ತದೆ. ಇದು ಬೆಳೆಯನ್ನು ಬಲಪಡಿಸಿ ಹವಾಮಾನ ಭೇದನೆಗೆ ಅನುಗುಣವಾಗಿ ಬೆಳೆಯುವಂತೆ ಮಾಡುತ್ತದೆ. ಇದರಿಂದ ಉತ್ತಮ ಇಳುವರಿ ಲಭ್ಯವಾಗುತ್ತದೆ. ಭತ್ತದ ಸಸ್ಯಕ್ಕೆ ಸಂಪೂರ್ಣ ಪೋಷಣೆ ಮಾಸ್ Magic. ನಿಮ್ಮ ಹೊಲದಲ್ಲಿ ಯಾವುದೇ ಹಂತದಲ್ಲೂ ಸಮಗ್ರ ಪೋಷಣೆ ನೀಡಲು ಮಾಸ್ Magic ಇದೆ. ಇದನ್ನು ಬಳಸಿದರೆ ಬೆಳೆ ಹೆಚ್ಚು ಆರೋಗ್ಯವಾಗಿರುತ್ತದೆ, ಕುಸಿತ ತಪ್ಪುತ್ತದೆ ಮತ್ತು ಸಂಪೂರ್ಣ ಶಕ್ತಿಯುತ ಬೆಳೆಯಾಗಿ ಪರಿವರ್ತನೆಯಾಗುತ್ತದೆ. ಉತ್ತಮ ಬೆಳೆಯ ಸಾಧನೆ ಮಾಸ್ ಪಿ ಥರ್ಟಿ ಟೂ. ಭತ್ತದ ಬೆಳೆಯ ಮಣ್ಣಿನ ಗುಣಮಟ್ಟ ಸುಧಾರಿಸಲು ಮಾಸ್ ಪಿ ಥರ್ಟಿ ಟೂ ಉತ್ತಮ ಪರಿಹಾರ. ಇದು ಮಣ್ಣಿನ ಪೋಷಕಾಂಶ ಶೋಷಣಾ ಸಾಮರ್ಥ್ಯವನ್ನು ಹೆಚ್ಚಿಸಿ ಬೆಳೆಗೆ ಅಗತ್ಯವಿರುವ ತೇವಾಂಶವನ್ನು ಸಮತೋಲನದಲ್ಲಿ ಉಳಿಸುತ್ತದೆ. ನೈಸರ್ಗಿಕ ಬೆಳವಣಿಗೆ ಉತ್ತೇಜಕ Mars 19. ಹವಾಮಾನ ಬದಲಾವಣೆ, ನೀರಿನ ಕೊರತೆ ಅಥವಾ ಅಜಾಗರೂಕ ಕೃಷಿ ವಿಧಾನಗಳಿಂದ ಕೂಡ Mars 19 ಭತ್ತದ ಬೆಳೆಗೆ ಹೊಸ ಜೀವ ನೀಡುತ್ತದೆ.
ಇದು ಹವಾಮಾನದ ತಾತ್ಕಾಲಿಕ ಬದಲಾವಣೆಗಳಿಗೆ ತಕ್ಕಂತೆ ಬೆಳೆಯನ್ನು ಬಲಪಡಿಸುತ್ತದೆ. ನೀವು ಇನ್ನೂ ಹೆಚ್ಚಿನ ಇಳುವರಿ ಪಡೆಯಲು ಯೋಚಿಸುತ್ತಿದ್ದೀರಾ? ಮಾರ್ಸ್ ಕೇರ್ ಇಂಡಿಯಾ ತಂದಿದೆ ಈ ಪರಿಪೂರ್ಣ ಪರಿಹಾರ. ನಮ್ಮ Mars P forty six, P twenty, P forty eight, P twenty six, Mars Magic, P thirty two ಮತ್ತು Mars nineteen ಅನ್ನು ಬಳಸಿ ನಿಮ್ಮ ಭತ್ತದ ಇಳುವರಿ ಹೆಚ್ಚಿಸಿ. ಈಗಲೇ ನಿಮ್ಮ ಹೊಲಕ್ಕೆ ಸೂಕ್ತ ಮಾರ್ಸ್ ಕೇರ್ ಉತ್ಪನ್ನಗಳನ್ನು ಬಳಸಿ ಹೆಚ್ಚು ಲಾಭ, ಹೆಚ್ಚು ಗುಣಮಟ್ಟ ಮತ್ತು ಹೆಚ್ಚು ಬೆಳವಣಿಗೆ ಕಂಡುಕೊಳ್ಳಿ. ರೈತರ ಮುಂದಿನ ಭವಿಷ್ಯ ಮಾರ್ಸ್ ಕೇರ್ ಇಂಡಿಯಾಯೊಂದಿಗೆ ಬೆಳೆಯಲಿ.